Hi friends, Nishkala's Parapancha YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ನನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತರಕಾರಿ ಸಾಗು, ವೆಜಿಟೇಬಲ್ಸ್ ಕುರ್ಮಾ ಅಂತ ನಾನು ಹೇಳ್ಬೋದು. ಆ ರೆಸಿಪಿನ ಹೇಗ್ ಮಾಡೋದು ಅನ್ನೋದನ್ನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಂತಿದೀನಿ. ಇದು ಚಪಾತಿಗಾಗ್ಲಿ, ರೊಟ್ಟಿಗಾಗ್ಲಿ, ಗೀ ರೈಸಿಗಾಗ್ಲಿ ತುಂಬಾ ಒಳ್ಳೆ ಕಾಂಬಿನೇಷನ್, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ನಾನ್ ಅದಕ್ಕೆ ಇವಾಗ ಏನೆಲ್ಲ ಬೇಕು ಇಂಗ್ರೀಡಿಯೆಂಟ್ಸ್ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಬನ್ನಿ, ಹೇಗ್ ಮಾಡೋದು ಅನ್ನೋದನ್ನ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಇಲ್ಲಿ ನಾನು ಒಂದು ಸಣ್ಣದು ಜಾರ್ ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಒಂದ್ ಮೂರು ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಒಂದ್ ಗೆಡ್ಡೆಯಷ್ಟು, ಮತ್ತೆ ಸ್ವಲ್ಪ ಶುಂಠಿ ನ ಹಾಕೊಂಡು ನಾನಿವಾಗ ನೀರ್ ಸ್ವಲ್ಪ ಹಾಕೊಂಡು ನಾನು ಇದನ್ನ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಗೀ ರೈಸಿಗಂತೂ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ಏನಾದ್ರೂ ಇವಾಗ ದೊಡ್ಡ ಅಡಿಗೆ ಎಲ್ಲ ಮಾಡ್ಬೇಕು ಅಂತಂದ್ರೆ ನೀವು ಒಂದ್ ಸ್ವಲ್ಪ ಜಾಸ್ತಿ ಹೆಚ್ಚಿಸ್ಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ಮೀಡಿಯಂ ಆಗಿ ಎಷ್ಟು ಬೇಕು ಮನೆಗೆ ಅಷ್ಟನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಿದೀನಿ. ಇವಾಗ ನಾನು ಇಲ್ಲಿ ಎರಡು ಟೊಮೊಟೊನ ಕಟ್ ಮಾಡ್ಕೊಂಡು ಪ್ಯೂರಿನ ರೆಡಿ ಮಾಡ್ಕೊಂಡು ಇಟ್ಕೊಂತೀನಿ. ಸ್ವಲ್ಪ ದಪ್ಪ ದಪ್ಪ ಆಗಿ ಮಿಕ್ಸಿ ಮಾಡ್ಕೊಂಡು ಇಟ್ಕೊಂತೀನಿ. ವೆಜಿಟೇಬಲ್ ಸಾಗುನ ತುಂಬಾ ವೆರೈಟಿಲಿ ಮಾಡ್ತಾರೆ. ಆ ತರನು ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಮಾಡಿ ತೋರಿಸ್ತೀನಿ. ಇವಾಗ ನಾನು ಡೈಲಿ ನಾನು ಹೇಗ್ ಮಾಡ್ತೀನಿ ಆ ವಿಡಿಯೋನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತಾ ಇದ್ದೀನಿ. ಇವಾಗ ನಾನು ಇಲ್ಲಿ ಪ್ಯೂರಿ ರೆಡಿ ಆಗಿದೆ. ಇವಾಗ ನೆಕ್ಸ್ಟ್ ನಾನು ಸ್ವಲ್ಪ ತೆಂಗಿನಕಾಯಿನ ತುರ್ಕೊಂಡು ಇಟ್ಕೊಂಡಿದ್ದೆ, ಅದನ್ನ ಕೂಡ ಮಿಕ್ಸಿ ಮಾಡ್ಕೊಬೇಕು. ಹಾಗಾಗಿ ನಾನು ಮಿಕ್ಸಿಗೆ ಸ್ವಲ್ಪ ತೆಂಗಿನಕಾಯಿ ಮತ್ತೆ ಗಸಗಸೆ ಮತ್ತೆ ಗೋಡಂಬಿನ ನಾನು ನೆನೆಸ್ಕೊಂಡು ಇಟ್ಕೊಂಡಿದ್ದೆ ಒಂದ್ ಹತ್ತು ನಿಮಿಷ, ಅದನ್ನ ಕೂಡ ಹಾಕೊಂಡು ಪೇಸ್ಟ್ ಮಾಡಿ ಇಟ್ಕೊಂತೀನಿ. ಇದ್ರಿಂದ ತುಂಬಾ ರಿಚ್ ಟೇಸ್ಟ್ ಕೊಡುತ್ತೆ ಕುರ್ಮಾಗೆ. ಇದನ್ನ ಕೂಡ ನಾನು ಮಿಕ್ಸಿ ಮಾಡ್ಕೊಂಡು, ಇದು ಸಾಫ್ಟ್ ಪೇಸ್ಟ್ ಆಗ್ಬೇಕು, ಚೆನ್ನಾಗಿರುತ್ತೆ, ದಪ್ಪ ದಪ್ಪ ಆಗೋದ್ ಬೇಡ. ತುಂಬಾ ಚೆನ್ನಾಗಿ ಪೇಸ್ಟ್ ಆದ್ರೆ ಸಾಕು. ಅದು ಬೇಡ ಅಂತಂದ್ರೆ ನೀವು ಹಾಲು ಕೂಡ ಯೂಸ್ ಮಾಡ್ಕೊಬಹುದು, ಅದನ್ನೇ ಕಾಯಿ ಹಾಲ್ ತರ ಫುಲ್ ಹಾಕಿ ಗೋಡಂಬಿ ಎಲ್ಲ ಹಾಕಿರ್ತೀವಲ್ವಾ, ಮಕ್ಳಿಗೂ ಟೇಸ್ಟ್ ಅನ್ಸುತ್ತೆ, ಚೆನ್ನಾಗಿರುತ್ತೆ. ಹಾಗಾಗಿ ಇಲ್ಲಿ ನಾನೊಂದು ಕುಕ್ಕರ್ನ ಇಟ್ಕೊಂಡಿದೀನಿ, ಅದು ಚೆನ್ನಾಗಿ ಬಿಸಿ ಆಗ್ಬೇಕು. ಅದು ಬಿಸಿ ಆದ್ಮೇಲೆ ಎಣ್ಣೆನ ಹಾಕೊಂತಾ ಇದೀನಿ ಒಂದ್ ಸ್ವಲ್ಪ. ಎಣ್ಣೆ ಕೂಡ ಚೆನ್ನಾಗಿ ಬಿಸಿ ಆಗ್ಬೇಕು. ಅದಾದ್ಮೇಲೆ ನಾನು ಇದಕ್ಕೆ ಪಲಾವ್ ಎಲೆ ಹಾಕೊಂತಾ ಇದೀನಿ ಎರಡು. ನಾನು ಇದಕ್ಕೆ ಚಕ್ಕೆ ಲವಂಗ ಏನು ಯೂಸ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ನಾನು ಅಲ್ಲಿ ghee rice ಜೊತೆನೆ ಕಾಂಬಿನೇಷನ್ ಆಗಿ ಮಾಡಿದ್ದೆ, ಹಾಗಾಗಿ ಅದ್ರಲ್ಲೆಲ್ಲ ಜಾಸ್ತಿ ಹಾಕಿದೀನಿ, ಹಾಗಾಗಿ ಇದ್ರಲ್ಲಿ ಯೂಸ್ ಮಾಡ್ಕೊಂಡಿಲ್ಲ, ಜಾಸ್ತಿ ಆಗ್ಬಿಡುತ್ತೆ ಎಲ್ಲ ಸ್ಪೈಸಸ್ ಅಂತ. ನೀವು ಬೇರೆ ಚಪಾತಿಗೆಲ್ಲ ಮಾಡ್ಕೊಂತಿದೀನಿ ಅಂತಂದ್ರೆ ಸ್ವಲ್ಪ ಹಾಕೊಬಹುದು, ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ನಾನು ಆಗ್ಲೇ ರುಬ್ಕೊಂಡಿದ್ದೆ ಅಲ್ವಾ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಪೇ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಮೆಣಸಿನ್ಕಾಯಿ ಎಲ್ಲ ಹಾಕೊಂಡು ರುಬ್ಕೊಂಡಿದ್ದೆ ಅಲ್ವಾ, ಅದನ್ನ ಹಾಕೊಂಡು ನಾನು ಇವಾಗ ಹಸಿ ವಾಸನೆ ಹೋಗೋವರೆಗೂ ನಾನು ಚೆನ್ನಾಗಿ ಅದನ್ನ ಫ್ರೈ ಮಾಡ್ತಾ ಇದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಆಗ್ಬೇಕು. ಮಸಾಲ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೆ ಅಷ್ಟು ಚೆನ್ನಾಗಿ ಸಬ್ಜಿ ಬರುತ್ತೆ ಅಂತ, ಪಲ್ಯ ಬರುತ್ತೆ ಅಂತ ಹಿಂದಿ ವರ್ಡೆ ಬಂದ್ಬಿಡುತ್ತೆ, ಬೇಜಾರ್ ಮಾಡ್ಕೊಂಬೇಡಿ.
ಆ ಇವಾಗ ಚೆನ್ನಾಗಿ ಅದು ಹಸಿ ಸ್ಮೆಲ್ ಎಲ್ಲ ಹೋದ್ಮೇಲೆ ಅದು ಎಣ್ಣೆ ಬಿಟ್ಕೊಳ್ಳುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಬೇಕು. ನೋಡ್ತಾ ಇರ್ಬೋದು ಇವಾಗ ಅದ್ರಲ್ಲಿ ಎಣ್ಣೆ ಎಲ್ಲ ಬಿಟ್ಕೊಂತಾ ಇದೆ ಚೆನ್ನಾಗಿ. ನಾವು ಬೇಗ ಬೇಗ ಆಗ್ಬೇಕು ಅಂತ ಎಲ್ಲಾನು ಹಾಕ್ಬಿಡ್ತೀವಲ್ಲ, ಆಗ ಒಂದ್ ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲ್ಲ. ನಾವು ಚೆನ್ನಾಗಿ ಟೈಮ್ ತಗೊಂಡು ನಿಧಾನಕ್ಕೆ ಮಾಡ್ತೀವಲ್ವಾ, ಅವಾಗ್ಲೇ ಯಾವ್ದೇ ಅಡ್ಗೆನಾದ್ರೂ ಚೆನ್ನಾಗಿರೋದು. ಇವಾಗ ನಾನು ಇದಕ್ಕೆ ಒಂದು ಕಾಲ್ ಟೀ ಸ್ಪೂನು ಅರಿಶಿನ ಪುಡಿ ಹಾಕೊಂಡು ಫ್ರೈ ಮಾಡ್ಕೊಂತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ನಾವು ಆಡ್ ಮಾಡ್ಕೊಳ್ಳೋಣ ಟೊಮೊಟೊ ಪ್ಯೂರಿ. ಅದು ಅದು ರುಬ್ಬಿಟ್ಟು ಅದ್ರಲ್ಲಿ ನೀರೆಲ್ಲ ಅದಾಗೆ ಬಿಟ್ಕೊಂಡಿರುತ್ತಲ್ವಾ, ಅದು ಕೂಡ ಚೆನ್ನಾಗಿ ಫ್ರೈ ಆಗಿ ಆ ಅದ್ರಲ್ಲಿ ಕೂಡ ನಾವು ಬಿಟ್ಕೊಬೇಕು, ಎಣ್ಣೆ ಬಿಟ್ಕೊಬೇಕು. ಅಲ್ಲಿವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದಕ್ಕೇನ್ ನೀರ್ ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಟೊಮೊಟೊದಲ್ಲಿ ಅದಾಗೆ ನೀರ್ ಬಿಟ್ಕೊಂಡಿರುತ್ತೆ ಅಲ್ವಾ, ಅದಾಗೆ ನೀರ್ ಬಿಟ್ಕೊಂಡು ಜಾಸ್ತಿ ಇದಾಗಿರುತ್ತೆ. ಹಾಗಾಗಿ ನಾವು ಅದನ್ನು ಕೂಡ ಚೆನ್ನಾಗಿ ಈ ತರ ಫ್ರೈ ಮಾಡ್ಕೊಂಡು ನೀರೆಲ್ಲ ಇಂಗಿಸ್ಬೇಕು ಅದ್ರಲ್ಲೇ, ಅದ್ರಲ್ಲೂ ಕೂಡ ಎಣ್ಣೆ ಬಿಟ್ಕೊಬೇಕು. ಆವಾಗ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಯಾವುದೇ ಪಲ್ಯ ಆಗ್ಲಿ, ನೀವು ವೆಜ್ ಮಾಡಿ ನಾನ್ ವೆಜ್ ಮಾಡಿ, ಈ ತರನ ಮಾಡೋದನ್ನ ನೀವು ಅಭ್ಯಾಸ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ನಾವು ನೀರೆಲ್ಲ ಇಂಗ್ತಾ ಇದೆ, ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಂಡು. ಫ್ರೆಂಡ್ಸ್, ನನ್ನ ಈ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Nishkala's parapancha ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಅಲ್ಲೇ ಪಕ್ಕದಲ್ಲಿರುವಂತ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಆಲ್ ಅಂತ. ಮತ್ತೆ ನನ್ನ ತಂಗಿದು ಕೂಡ ಒಂದ್ ಚಾನಲ್ ಇದೆ, ನಿವೇದಿತಾ ವ್ಲಾಗ್ಸ್ ಅಂತ, ಅವಳಿಗೆ ಕೂಡ ಸಪೋರ್ಟ್ ಮಾಡಿ, ವಿಡಿಯೋಸ್ ಎಲ್ಲ ನೋಡಿ. ನೋಡ್ತಾ ಇರ್ಬೋದು ಇವಾಗ ನೀರೆಲ್ಲ ಹಿಂಗ್ಬಿಟ್ಟು ಅದು ಎಣ್ಣೆ ಬಿಟ್ಕೊಂತಾ ಇದೆ ಇದ್ರಲ್ಲೂ. ಇವಾಗ ನಾನು ಇದಕ್ಕೆ ಆಡ್ ಮಾಡ್ಕೊಂತಿದ್ದೀನಿ ಒಂದ್ ಸ್ಪೂನ್ ಖಾರದ ಪುಡಿ, ಒಂದ್ ಸ್ಪೂನ್ ಧನಿಯಾ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕ್ಬೇಕಿತ್ತು, ನಾನ್ ಮರ್ತ್ಕೊಂಡಿದ್ದೀನಿ. ಏನ್ ಪರವಾಗಿಲ್ಲ, ಏನ್ ತೊಂದ್ರೆ ಇಲ್ಲ, ಆಡ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಇದ್ರೆ ನೀವು ಆಡ್ ಮಾಡ್ಕೊಳ್ಳಿ ಅದಕ್ಕೆ. ಅದನ್ನ ಕೂಡ ನಾವ್ ಇವಾಗ ಚೆನ್ನಾಗಿ ಫ್ರೈ ಮಾಡ್ಬೇಕು. ಖಾರದ ಪುಡಿ, ಸಾಂಬಾರ್ ಪುಡಿ ಎಲ್ಲ ಚೆನ್ನಾಗಿ ಮಸಾಲ ಜೊತೆ ಆಡ್ ಆಗಿ ಎಣ್ಣೆ ಬಿಟ್ಕೊಬೇಕು. ಅವಾಗ ಚೆನ್ನಾಗಿ ಬರುತ್ತೆ ಸಬ್ಜಿ, ಯಾವ್ದೇ ಆಗ್ಲಿ ತರಕಾರಿ ಪಲ್ಯ ಆಗ್ಲಿ ತುಂಬಾ ಚೆನ್ನಾಗ್ ಬರುತ್ತೆ. ಈ ಐಡಿಯಾಸ್ ಎಲ್ಲ ನನ್ ಫ್ರೆಂಡ್ಸ್ ನನಗೆ ಹೇಳ್ಕೊಟ್ಟಿರೋದು, ನನಗೂ ಏನ್ ಬರ್ತಾ ಇರ್ಲಿಲ್ಲ. ಎಲ್ಲಾರು ಏನ್ ಮೊದ್ಲಿಂದಾನೇ ಕಲ್ತ್ಕೊಂಡಿರಲ್ಲ ಅಲ್ವಾ, ಒಂದೊಂದಾಗೆ ಕಲ್ತ್ಕೊಳಕ್ಕಾಗೋದು. ನಾನು ಕೂಡ ಮದ್ವೆ ಆದ್ಮೇಲೆ ನಾನು ಅಡ್ಗೆ ಮಾಡೋದೆಲ್ಲ ಕಲ್ತ್ಕೊಂಡಿದ್ದು. ಆ, ಇವಾಗ ಪರವಾಗಿಲ್ಲ, ಒಂದ್ ಸ್ವಲ್ಪ ತಕ್ಕ ಮಟ್ಟಿಗೆ ಎಲ್ಲ ಮಾಡ್ತೀನಿ. ಹಾಗಾಗಿ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಂತಿದೀನಿ. ನನ್ ಫ್ರೆಂಡ್ಸ್ಗಳಂತೂ ತುಂಬಾ ಅಡುಗೆಗಳನ್ನ ಹೇಳ್ಕೊಟ್ಟಿದ್ದಾರೆ. ಅದ್ರಲ್ಲೂ ನನ್ ಫ್ರೆಂಡ್ ಲವಿ ಅಂತ ಇದ್ದಾಳೆ, ಅವಳ ಹೆಸರು ಮೋನಿಕಾ ಸಿಂಗ್ ಅಂತ, ನಾವು ಲವಿ ಲವಿ ಅಂತ ಕರಿತೀವಿ, ಅವ್ರ ಮನೇಲೂ ಹಾಗೆ ಕರೀತಾರೆ ಅಂತ. ಹಾಗಾಗಿ ಅವಳು ತುಂಬಾ ಅಡುಗೆಗಳು ಹೇಳ್ಕೊಟ್ಟಿದ್ದಾಳೆ, ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ ಎಲ್ಲ. ಇವಾಗ ನಾನಿಲ್ಲಿ ಒಂದ್ ಬೌಲು ಬೀನ್ಸು, ಒಂದ್ ಬೌಲ್ ಕ್ಯಾರೆಟ್, ಮತ್ತೆ ಒಂದ್ ಬೌಲ್ ಬಟಾಣಿ, ಒಂದ್ ಬೌಲು ಆಲೂಗಡ್ಡೆನ ನಾನು ನಾನಿಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದಾಗಿ. ಅದನ್ನ ಕೂಡ ನಾನಿಲ್ಲಿ ಆಡ್ ಮಾಡ್ಕೊಂಡಿದ್ದೀನಿ ಇವಾಗ.
ನಾನ್ ಮಧ್ಯೆ ಮಧ್ಯೆ ಹಾಗೆ ನನ್ನ ಫ್ರೆಂಡ್ಸ್ ಜೊತೆ, ಆರ್ಮಿ ಫ್ರೆಂಡ್ಸ್ ಜೊತೆ ಇದ್ದಿದ್ದೆಲ್ಲ ಎಕ್ಸ್ಪೀರಿಯನ್ಸಸ್ ನ ಶೇರ್ ಮಾಡ್ಕೊಂತಾ ಇರ್ತೀನಿ. ಆ ಬೋರ್ ಆಗಲ್ಲ ಅನ್ಕೊಂಡಿದೀನಿ, ಯಾಕಂದ್ರೆ ಮಧ್ಯೆ ಮಧ್ಯೆ ಅದ್ ಮಾಡ್ಬೇಕಾದ್ರೆ ಏನೆಲ್ಲ ಹೇಳ್ಬೇಕು ಅಂತ ಗೊತ್ತಾಗಲ್ಲ ಅಲ್ವಾ, ಹಾಗಾಗಿ ಅದನ್ನೆಲ್ಲ ನಾನಿಲ್ಲಿ ಸ್ವಲ್ಪ ನಾನ್ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಇವಾಗ ನಾನು ಆವಾಗ್ಲೇ ರುಬ್ಕೊಂಡು ಇಟ್ಕೊಂಡಿದ್ದೆ ಅಲ್ವಾ ಸ್ವಲ್ಪ ಗಸಗಸೆ, ಗೋಡಂಬಿ ಮತ್ತೆ ಕಾಯಿನ, ಅದನ್ ಕೂಡ ನಾನಿವಾಗ ಇದಕ್ಕೆ ಹಾಕೊಂತಾ ಇದ್ದೀನಿ. ಇವಾಗ ನೋಡಿ ತುಂಬಾ ಚೆನ್ನಾಗಿ ಬರುತ್ತೆ, ಕಲರ್ ಆಗಿರ್ಬೋದು ಟೇಸ್ಟ್ ಆಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ನೀವೊಂದ್ಸರಿ ಟ್ರೈ ಮಾಡಿ ನೋಡಿ. ಗಸಗಸೆ ಹಾಕೋದ್ರಿಂದ ಅದ್ರ ಥಿಕ್ನೆಸ್ ಆಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ. ಹ್ಮ್ ತೆಳ್ ತೆಳ್ಳಗಾಗಲ್ಲ. ಇವಾಗ ನಾವು ನೀರ್ ಹಾಕಿದ್ರೆ ಹೆಂಗ್ ತೆಳ್ಳಗಾಗುತ್ತೆ ಹಂಗಾಗಲ್ಲ, ಸ್ವಲ್ಪ ಗಟ್ಟಿ ಆಗುತ್ತೆ ಕುರ್ಮಾ ತರ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನೋಡ್ತಿರ್ಬೋದು ನಾನಿಲ್ಲಿ ಒಂದ್ ಅರ್ಧ ಗ್ಲಾಸ್ ಅಷ್ಟು ನೀರ್ನ ಹಾಕೊಂತಾ ಇದ್ದೀನಿ. ತುಂಬಾ ಗಟ್ಟಿಯಾಗಿ ಬೇಡ ಅಂತ. ನೀವು ಕೂಡ ನಿಮಗೆ ಎಷ್ಟು ಬೇಕೋ ಅಷ್ಟನ್ನ ಹಾಕೊಂಡು ಮಾಡ್ಕೊಳ್ಳಿ. ತುಂಬಾ ರೆಸಿಪೀಸ್ ಇದೆ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಕೆ, ವೆಜ್ ಆಗಿರ್ಬೋದು ನಾನ್ ವೆಜ್ ಆಗಿರ್ಬೋದು. ನಾನು ಒಂದೊಂದೇ ವಿಡಿಯೋಸ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತ ಬರ್ತೀನಿ. ಪ್ಲೀಸ್ ನನ್ನ ವಿಡಿಯೋಸ್ನ ನೋಡಿ. ಆ ನೆಕ್ಸ್ಟ್ ಬರೋ ದಿನಗಳಲ್ಲಿ ನಮ್ಮ ಅಮ್ಮನೂ ಬರ್ ಬಂದ್ರೆ ಹಬ್ಬಕ್ಕೆಲ್ಲ ಬರ್ತಾರಲ್ವಾ, ದಸರಾ ಟೈಮಲ್ಲಿ ಏನಾದ್ರು ಬಂದ್ರೆ ನಾನು ಪುಳಿಯೋಗರೆ ಗೊಜ್ಜು ಮಾಡಿಸಿ ಇಟ್ಕೊಬೇಕು ಅನ್ಕೊಂತಿದೀನಿ. ನನಗೆ ಅಷ್ಟು ಬರಲ್ಲ ನಾನಾಗೆ ಮಾಡಕ್ಕೆ, ನಮ್ಮಮ್ಮ ಮಾಡ್ತಾರೆ ರೆಡಿ ಮನೇಲೆ. ಅದು ತುಂಬಾ ಚೆನ್ನಾಗಿರುತ್ತೆ, ಪ್ರಸಾದದಲ್ಲಿ ಕೊಡ್ತಾರಲ್ಲ ಆ ತರನೇ ಇರುತ್ತೆ. ನಾನು ಆ ವಿಡಿಯೋ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಪ್ಲೀಸ್ ನನ್ನ ವಿಡಿಯೋನ ಕಂಟಿನ್ಯೂಸ್ ಆಗಿ ನೋಡ್ತಾ ಇರಿ. ಇವಾಗ ನಾನು ಇದಕ್ಕೆ ಎರಡು ವಿಷಲ್ನ ಹಾಕಿಸ್ಕೊಂತೀನಿ, ಯಾಕಂದ್ರೆ ಬಟಾಣಿ ಎಲ್ಲ ನಾನು ನೆನ್ಸಿರೋದಷ್ಟೇ, ಹಸಿ ಬಟಾಣಿ ಯೂಸ್ ಮಾಡ್ಕೊಂಡಿಲ್ಲ. ಹಾಗಾಗಿ ನಾನು ಇದಕ್ಕೆ ಎರಡು ವಿಷಲ್ ಹಾಕೊಂತಿದೀನಿ. ನೀವು ಹಸಿ ಬಟಾಣಿ ಹಾಕೊಂಡಿದ್ರೆ ನಿಮಗ್ ಒಂದೇ ವಿಷಲ್ ಸಾಕಾಗುತ್ತೆ. ನೀವು ನೋಡ್ಕೊಂಡು ಹಾಕೊಳ್ಳಿ. ಇವಾಗ ನೋಡ್ತಾ ಇರ್ಬೋದು ಅದ್ರಲ್ಲಿ ಎಷ್ಟು ಚೆನ್ನಾಗಿ ಎಣ್ಣೆ ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಆ ಸ್ವಲ್ಪ ಬಿಸಿ ಬಿಸಿ ಎಲ್ಲ ಮೊಬೈಲಿಗೆ ಹೊಡಿತಾ ಇದೆ ಅಲ್ವಾ ಕ್ಯಾಮ್ರಾಗೆ, ಹಾಗಾಗಿ ಅದು ಆ ಚೆನ್ನಾಗ್ ಬರ್ತಾ ಇದೆ. ಇವಾಗ ನೋಡ್ತಾ ಇರ್ಬೋದು ತುಂಬಾ ಚೆನ್ನಾಗಿತ್ತು, ಎರಡು ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ನೀವೊಂದ್ಸರಿ ಟ್ರೈ ಮಾಡಿ ಮನೇಲಿ, ಹೇಗಿದೆ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಟೇಸ್ಟ್ ಎಷ್ಟ್ ಚೆನ್ನಾಗಿತ್ತು ಅಂತಂದ್ರೆ ಅವತ್ತು ನಮ್ಮ ಮನೇಲಿ ಎಲ್ರು ಬ್ಯಾಟಿಂಗೇ ಮಾಡ್ಬಿಟ್ಟಿದ್ದಾರೆ. ನಾನು ಟೂ ಟೈಮ್ಸ್ಗೆ ಅಂತಾನೆ ಮಾಡಿದ್ದೆ. ನಮ್ಮ ಮನೇಲಿ ಎಲ್ರಿಗೂ ghee rice ಇಷ್ಟ ಅಂದ್ಬಿಟ್ಟು ಬೆಳಿಗ್ಗೆ ಮತ್ತೆ ಮಧ್ಯಾಹ್ನ ಎರಡು ಟೈಮು ತುಂಬಾ ಚೆನ್ನಾಗ್ ತಿಂದಿದ್ದಾರೆ. ನನ್ ಮಗ್ಳಿಗಂತೂ ತುಂಬಾ ಇಷ್ಟ ಆಯ್ತು. ನಮ್ ಪಾಪುನು ತಿಂದ್ಬಿಟ್ಟ, ಏನು ತಿಂತಿರ್ಲಿಲ್ಲ ಅವನು ಖಾರ ಎಲ್ಲ, ಆದ್ರೂನು ಕೂಡ ಅವನು ಕೂಡ ಟೇಸ್ಟ್ ಮಾಡ್ದ ಚೆನ್ನಾಗಿತ್ತು ಅಂತ. ಈ ವೆಜಿಟೇಬಲ್ ಕುರ್ಮಾನ ನಾನು ghee rice ಜೊತೆ ಮಾಡಿದ್ದೆ, ಟೇಸ್ಟ್ ತುಂಬಾ ಚೆನ್ನಾಗಿತ್ತು ಎರಡುದು ಕೂಡ. ನೋಡ್ತಾ ಇರ್ಬೋದು ಇವಾಗ ಸ್ಟ್ರೆಚರ್ ಆಗಿರ್ಬೋದು, ಕಲರ್ ಆಗಿರ್ಬೋದು ಎಷ್ಟು ಚೆನ್ನಾಗ್ ಕಾಣಿಸ್ತಿದೆ ಅಂತ. ಆ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಯಾವ್ದೇ ಒಂದ್ ಪಲ್ಯ ಆಗ್ಲಿ ಏನೇ ಆಗ್ಲಿ. ಫ್ರೆಂಡ್ಸ್, ನನ್ನ ಈ ವಿಡಿಯೋಸು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, Nishkala's parapancha YouTube ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much.